ಕಟ್ಟಾಕ ಮಾಡ
ಅವನಿಗೆ ಕೇಳ್ಕೊ. ಹ್ಞೂ
ಅಂತೇಳಿ ಕ್ವಾಲಿಟಿ.
ನೋಡ್ರಿ ಎಲ್ಲ ಡಿಸೈನ್ಸ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಏಳು ಗಂಟೆಗೆ ಆದ್ರೆ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ.
ಈಗ ಇನ್ನ ಸಗಣಿ ಎಲ್ಲ ತೆಗಿಬೇಕು ರೀ. ಅದಕ್ಕೆ ಕುರಿಗಳು ಎರಡವ. ನಮ್ಮ ಗೌರಿ ಬಂದಿ ಅವ ಈಗ ಅವೆಲ್ಲ ಎಮ್ಮಿ ಕರ ಮತ್ತು ನಮ್ಮ ಪುಟ್ಲಕ್ಷ್ಮಿ ಎಲ್ಲ ತೆಗೆದೇವ್ರಿ.
ಮಮ್ಮಿ ಮಮ್ಮಿ ಸೈಕಲ್ ತಗೋತಾರ ತಾಗು. ಮಮ್ಮಿ, ನಾನು ಇಂಜೆಕ್ಷನ್ ಬರ್ತೀನಿ ನಾಳೆಗೆ.
ಹ್ಞೂ
ಏನಿಲ್ಲ, ಜನ ಜನ ಜಕ್ಕೋತಿದ್ವಿ ನಾಳೆದು.
ಹ್ಞೂ ನೀ ಆ ಕಡೆ ನಿಂದ್ರಪ್ಪ, ಆ ಕಡೆ ಹೋಗು,
ಅಕ್ಕ
ಆ ಕಡೆ. ಇಲ್ಲಿ ಬರ್ಬೇಡ, ಇಲ್ಲಿ ಬರ್ಬೇಡ, ಒಂದು ಸ್ವಲ್ಪ ಅಲ್ಲೇ
ಅಲ್ಲಿ ಅಕ್ಕ ನೋಡಿ. ಅಲ್ಲಿ
ಸಮೃದ್ಧಿ. ಹೈ,
ನಂಗೆ
ನೀ ಆ ಕಡೆ ಹೋಗಪ್ಪ, ನೀ ಆ ಕಡೆ ಸರಿ.
ಪಪ್ಪಾಯ ಶಂಕರನು ಬರಲಿ, ದೊಡ್ಡ ಕರನು ಬರಲಿ, ಇದು ಕುರಿ ಅಂತೀನಿ, ಇದು ಹಾಕುಲದು.
ಹೌದು ನೋಡ್ರಿ, ಸಣ್ಣ ಕರನು ಮರ್ಯಾರಿ, ದೊಡ್ಡ ಕರನು ಮರ್ಯಾರಿ. ಮತ್ರಿ
ಕಮ್ಮಿನೂ ಬರಲಿ.
ಎಲ್ಲರೂ ನಮ್ಮ ಪುಟ್ಲಕ್ಷ್ಮಿ ಕೇಳಾಕತ್ತಿದ್ರಿ. ಪುಟ್ಲಕ್ಷ್ಮಿ ಇವಾಗ ಇಲ್ರಿ, ಯಾಕಂದ್ರ ತೆಗೆದ್ ಬಿಟ್ಟೇವ್ರಿ. ಸುಮ್ಮನೆ ಒಬ್ಬಾಕಿಗೆ ನನಗೆ ಕಟ್ಟಾಕ ಮಾಡಾಕ ಭಾಳ ಹೈರಾಣ ಹೊಂಟಿತ್ರಿ, ಅದಕ್ಕ ತೆಗ್ದಿದೇವ್ರಿ. ಆ ಕಡೆ ಸರಿ, ಏ, ಆ ಕಡೆ ಸರಿ, ಆ ಕಡೆ ಅಲ್ಲೇ. ಯಪ್ಪ ಬೀಳ್ತದ ಅಮ್ಮು, ನೀ ಅಲ್ಲೇ ನಿಂದ್ರು, ಕೆಸರು ಇಲ್ಲಿ ಬರ್ಬೇಡ.
ಪಪ್ಪ
ಇಲ್ಲಿ ನೋಡ್ರಿ ನಮ್ಮ ಸಮೂ ಮತ್ತ ನಮ್ಮ ಸಮೃದ್ಧಿ ನೋಡ್ರಿ ಸೈಕಲ್ ಮೇಲೆ ಆಡ್ಲತ್ತಾರ. ಅವ ನೋಡ್ರಿ ಚಾವಿ ಚಾಲು ಮಾಡತ್ತಾನ.
ಇಲ್ಲಿ ಬಾರಿ ನಮ್ಮ ಪಪ್ಪ ಗಾಡಿ ಸಾವಿ ಹಸಿಲತ್ತೀನಿ ನಾನು ಸೈಕಲ್ಗ್ರಿ.
ಹಾ ಚಾವಿ ಹಚ್ಚಲತ್ತೀರ್ರಿ. ಹಾ ಹಲಿ ಅವ್ವ ನಮ್ಮ ಸಮೃದ್ಧಿ ನೋಡ್ರಿ ಅವ್ರ ಅಣ್ಣ ಎಡ್ಶಂದ್ ಹಿಡ್ಕೊಂಡ್ ಕೂತಾಳ ಸೈಕಲ್ ಮ್ಯಾಗ.
ಒಳ್ಳೇದು ಇದು ಒಳ್ಳೇದು ಜರ ಸೀದಾ ಮಾಡು.
ನಿಂದ್ರಮ್ಮು ಸೀದಾ ಮಾಡ್ತೀನಿ ನಿಂದ್ರಕ್ಕಿ ಜರ. ನಮ್ಮ ಸಮೂ ನೋಡ್ರಿ ಡಬಲ್ ಸೀಟ್ ಹೊಡ್ಲಿಕತ್ತನ್ ಸೈಕಲ್. ಹ್ಮ್
ಮಮ್ಮಿ ನನ್ನ ದಬಾಚೆ ಬರ್ತದಲ್ಲ.
ಹ್ಮ್ ಹ್ಮ್ ಬರ್ತದ.
ಅಮ್ಮ
ಹ್ಮ್
ಮತ್ತೆ ಹಂಗೆ ಪೋತು ತಕ್ಕಂತ ಅಮ್ಮ
ಹ್ಮ್ ನೋಡ್ರಿ ಹೆಂಗ್ ನಡ್ದಾರ ಇಬ್ರು. ಸಮೃದ್ಧಿ ಕೂಡ್ಸ್ಕೊಂಡ್ ನಡ್ದ ನೋಡ್ರಿ ಅವ್ರ ಅಣ್ಣ.
ಯಾಕಡೆ ನೋಡ್ಬಾರ.
ನೀ ಆ ಕಡೆ ಆ ಕಡೆ ಬೋಡ್ಬೇಡಮ್ಮು, ನೀ ಅವನಿಗೆ ಕೈ ಹಿಡ್ಕೊ. ಹ್ಞೂ
ಹ್ಮ್ ಸೀದಾ ಬಂದು ಹೋಗು. ಈ ಥರ ಬಂದು ಹೊಸ
ಹರ ಬಾರ ಬಾರೆ ಬಾರ.
ಏ ಹಿಡ್ಕೊ ಮೊದಲು ಕೈ ಎರಡು.
ನಮ್ಗೆ ಆ ಕಡೆ ಹೊತ್ತಿಡಿ ಕೈ ಅಣ್ಣ ನಾ ಹೇಳ್ತಾವ ಕುಂತೀನಿ ಅಂತ ಬೆರಿತಾವ ಅಣ್ಣ ಅಂತಿನ ಬೆರಿಕತ್ತಾವ.
ಹ್ಮ್
ನಮ್ಮ ಕೈಲಿ
ಕೈ ಹಿಡ್ಕೊ ಅಣ್ಣ, ಕೈ ಹಿಡ್ಕೊ ಸಮೃದ್ಧಿ, ಕೈ ಹಿಡಿ ಅಣ್ಣ.
ಗಾಡಿ ಸಲೋತೀನಿ.
ಹ್ಞೂ ಗಾಡಿ ಚಾಲು ಮಾಡ್ತಾನ ಅಣ್ಣ, ಕೈ ಹಿಡಿ.
ಮಮ್ಮಿ ಹಂಗೆ ಹೋಗ್ತತ್ತ.
ಬೀಳಂಗೆ ಇರು, ಸಾಕು ಬಿಡು, ಸಾಕು ಬಿಡುಪ್ಪ. ಎರಡು ಫಾಸ್ಟ್ಲೆ ಹೋತ್ಲೆ. ಸಾಕು ಸಾಕು ಸರಿ, ಸಾಕು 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 ಬಾಮು ನಡಿ.
ಮಮ್ಮಿನ ಅಂದ ಸಕ ಅಂದ ಸಕ
ಇಲ್ಲ.
ಕೂದಲಿಗೆ ವಾದಿನ.
ಈಗ ನೋಡ್ರಿ ನಮ್ ತಮ್ಮಿ ಭಾಂಡೆ ತೊಳಿಲಿಕತ್ತಾಳ ನೋಡ್ರಿ. ನಾ ಓದದ್ನಂತಂದ್ರ ಆಕಿ ತೊಳೆದ್ ಬಿಡ್ತಾಳ್ರಿ ಭಾಂಡೆ ಎಲ್ಲ. ನೋಡ್ರಿ ಹೆಂಗ್ ತೊಳಿಲಿಕತ್ತಾಳ್ರಿ, ಎಷ್ಟ್ ಸ್ವಚ್ಛತೆ ತೊಳಿಕತ್ತಾಳ ನೋಡ್ರಿ. ತಿಕ್ ಬಿಟ್ಟು ಹ್ಮ್ ಹಂಗ್ ತೊಳಿಬೇಕ ನಮ್ಮ, ಹಂಗ್ ತಿಕ್ ತೊಳಿಬೇಕು ನೋಡ್ರಿ. ಎಷ್ಟ್ ಸ್ವಚ್ಛತ್ನಾಗಿ ತಿಕ್ಕಿ ತಿಕ್ಕಿ ತೊಳಿಲಿಕತ್ತಾಳ್ರಿ ಭಾಂಡೆ ಎಲ್ಲ. ನಮ್ಮ ಹ್ಮ್ ಸಾಕ್, ಇದಾಗ್ಯದ ಇದಾಗ್ಯದ ಅದಾಯ್ತು. ಮೈ ತಿಕ್ಲಾಕ ಹೋಗ್ಬೇಡ.
ಮಮ್ಮಿ ಅದು ಅದು ಪರಿಸ್ಥಿತಿ ಅದ.
ಮತ್ತ ಅದೇ ತೊಳಿತೀನ, ತೊಳೆದೆ ಮತ್ತೊಂದ್ ತೊಳಿಬೇಕು.
ಹಂಗೆ
ಬರೀ ತೊಳೆದಿ ತೊಳಿತೀನಮ್ಮ.
ಅದ್ರಾಗೆ.
ಹಾ ಬಂಗಾರ, ತೊಳೆದಿ ತೊಳಿಬೇಡ, ಮತ್ತೊಂದ್ ತೊಳಿ.
ನಿಂಗೆ ಬೇಕು.
ಸರಿ, ಭಾಳ ಹುಷಾರ್ ಹಳಾರಿ ತಮ್ಮನ್ಕಿಂತ.
ನಾನು ಇದ್ದೀನಿ ನೋಡ.
ಹಾ ನೀನು ಹುಷಾರಿದ್ದಿದಪ್ಪ. ಅವ ಅಂತ ಹೋಮ್ವರ್ಕ್ ಮಾಡಕತ್ತ ನೋಡ್ರಿ. ನಡಿ ಮಾರ್ ತಕೊ ನೋಡಿ ಅಮ್ಮು. ಹಲ್ಲ ಹೆಂಗ್ ತಿಕ್ಕೋತೆ ಮುನಿ, ಹಲ್ಲ ಹೆಂಗ್ ತಿಕ್ಕೋತಿ ಹೆಂಗ? ನಡಿ ಹಲ್ ತಿಕ್ಕೋ ನಡಿ. ತಾ ಬಟ್ಲ ತಮ್ಮ.
ಚೀಲ ಕಲ್ಲಿ ಒದ್ದಾಡ್ತು ನೋಡಿ ಬೀದಕಲ್ಲಿ ಮನ್ಸೂರ್ ಕಡೆ ಆನೆ ಇದು.
ಈಗ ನೋಡ್ರಿ, ಇದ್ರೊಳಗ ಐದ್ ಸೀರೆ ಒಬ್ಳ ತೊಗೊಂಡ್ರಿ. ಲೋಟಾಸ್ ಬಾರ್ಡರ್ನಾಗ ಎಲ್ಲ ಬರ್ದ್ ರೆಡಿ ಮಾಡೀನಿ. ಇದು ರಾತ್ರಿಗನ ಬರ್ದ್ ರೆಡಿ ಮಾಡ್ತೀನಿ ರೀ ನಾನು. ಇದು ಸೊಲಾಪುರದ ಇದ ಐದ್ ಸೀರೆ ಯಾವ್ರು ಹೇಳ್ಯಾರಿ ಅವ್ರ, ಅದು ಇದ್ರೊಳಗೆ ಇರ್ತದೆ ಲಿಸ್ಟ್ನಾಗ, ನನಗೆ ನೆನಪಾಗಂಗಿಲ್ಲ. ರಾಯಲ್ ಆರೆಂಜ್ ಮತ್ತು ಇದು ಎಷ್ಟದು ಇದ್ರದ್ರಿ.
ಇದು ಹಾಕೊಳ್ತೀವಲ್ರಿ. ಹ್ಮ್
ಅದು ಎರಡು ತೊಗೊಂಡ್ರೆ
ಇಲ್ಲ, ಇದು ಕಲರ್ ಅವ್ರು ಹೇಳಿದಿಲ್ಲ, ಮತ್ತೆ ಹಾಕ್ರಿ ಕೆಂಪ್ ಹಾಕ್ರಿ ಅಂದಾರ, ಅದಕ್ಕೆ ಇದು ತೆಗಿಲತ್ತೀನಿ.
ಹ್ಞೂ
ಗುಲಾಬಿ ಹಾಕಿದ್ವಲ್ಲ, ತೆಗೆದ ಇದು ಕೆಂಪ್ ಹಾಕ್ತೀವಿ. ಇವಕ್ಕಂತೂ ಪ್ರಿಂಟ ಸೇರಿಸಿ ಹಾಕ್ಬೇಕ್ರಿ ಅಲ್ಲೇ.
ಹಳೆ
ಆಯ್ತು, ಇವು ಒಂದ್ರ ತುಂಬ್ಕೊಲ್ಲಿ. ಇಲ್ಲಿ ನೋಡ್ರಿ ಸೀರೆಗಳು ಹಾಕಕ್ ಬಂದೀವ್ರಿ ಪೋಸ್ಟಿಗೆ. ಅಲ್ಲೇ ಯಜಮಾನ್ರು ನಿಂತಾರ ನೋಡ್ರಿ ಲೈನ್ಯಾಗ. ಯಾಕಂದ್ರ ಬಕ್ಕಳು ಪಾಳಿ ಇರ್ತದ್ರಿ, ಅದಕ್ಕೆ ಯಜಮಾನ್ರು ನಿಂತಾರ್ರಿ ಅಲ್ಲಿ. ನಾನು ಇಲ್ಲೇ ಕೂತೀನಿ ರೀ. ಎಲ್ಲ ಸೀರೆ ಹಾಕ್ಲಕ್ ಬಂದೀವ್ರಿ ಪೋಸ್ಟ್ ಆಫೀಸ್ಗೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನ್ಯೂ ಕಲೆಕ್ಷನ್ ಬಂದದ್ರಿ ಮೈಸೂರ್ ಸಿಲ್ಕ್ನ್ಯಾಗ ಚೆಕ್ಸ್ನ್ಯಾಗ. ಭಾರಿ ಅಂದ್ರೆ ಭಾರಿ ಡಿಸೈನ್, ಸೂಪರ್ ಡಿಸೈನ್ ಒಳಗೆ ತಗೊಂಬಂದಿನ್ರಿ. ದಸರಾ ಹಬ್ಬಕ್ಕೆ ಅಂತೇಳಿ ಸ್ಪೆಷಲ್ ಆಗಿ ಮಸ್ತ್ ಡಿಸೈನ್, ಮಸ್ತ್ ಕಲರ್ ಕಾಂಬಿನೇಷನ್ ತಗೊಂಬಂದಿನ್ರಿ. ಅದು ಚೆಕ್ಸ್ ಒಳಗೆ ತಗೊಂಬಂದಿನ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದ ರೀ ಸೀರೆ. ನಾನು ಒಂದ ಬಿಚ್ಚಿನೂ ತೋರಿಸ್ತೀನಿ ರೀ. ಏ ಅಪ್ಪು, ನೀ ಆ ಕಡೆ ಹೋಗಪ್ಪ, ಬರಬೇಡಿ ಕಡೆ.
ಮಮ್ಮಿ ಮಮ್ಮಿ ಪಪ್ಪ
ನೀ ಯಾಕಡೆ ಸರಿ. ಹಾ, ನೀ ಯಾಕಡೆ ನೀ ಯಾಕಡೆ ಸರಿ ಅಪ್ಪು. ಇಲ್ಲಿ ನೋಡ್ರಿ, ಕಲರ್ ಕಾಂಬಿನೇಷನ್ ನೋಡ್ಕೊಂಡ್ಬಿಡ್ರಿ ಯಾವ ರೀತಿ ಅವ ಅಂತ ಹೇಳಿ. ಸ್ಕ್ರೀನ್ ಶಾಟ್ ಹೊಡ್ದ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಲ್ರಿ, ಆ ನಂಬರ್ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸ್ಆಪ್ ಮಾಡ್ರಿ.
ತಿನ್ಬಾರ್ದು, ನೀನ ತಿನ್ಬಾರ್ದು.
ಮೈಸೂರ್ ಸೆಮಿ ಸಿಲ್ಕ್ ರೀ ಇವಿ.
ಅಕ್ಕ
ಆದ್ರ ಮಸ್ತ್ ಅಂದ್ರೆ ಮಸ್ತ್ ರೀ.
ಬಟ್ಟೆ ಅಂತ.
ತಳ ಬಿಡ್ಲಿ ಕೈಕಿ ಅಳ್ಳತ್ತ.
ಚೌಕ್ ನೋಡ್ರಿ, ಮ್ಯಾಂಗೋ ಡಿಸೈನ್ ಬಂದದ್ರಿ. ಆ ಕಡೆ ಹೊರಗೆ ಹೋಗ್ಯಾವ ಜರ ನೀ ಕಲರ್ ಸ್ವಲ್ಪ ಹೊರಗೆ ಹೋಗ್ಯಾವ. ಈಗ ಎಲ್ಲಾ ಕಲರ್ಸ್ಗಳು ನೋಡ್ಕೊಂಡ್ಬಿಡ್ರಿ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡ್ರಿ.
ಹೋಗ.
ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ ಸ್ಕ್ರೀನ್ ಶಾಟ್ ಹೊಡ್ರಿ. ದಸರಿ ಹಬ್ಬಕ್ಕ ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಅದ ನೋಡ್ರಿ ಸೀರೆ ಅಂತ. ಬಾರ್ಡರ್ ನೋಡ್ರಿ, ಇದ್ರ ಡಿಸೈನ್ ನೋಡ್ರಿ, ಮ್ಯಾಂಗೋ ಬಾರ್ಡರ್ ಬಂದಿರ್ತದ್ರಿ. ಅಂದ್ರೆ ಮ್ಯಾಂಗೋ ಡಿಸೈನ್ ಇಲ್ಲಿ ಬಂದಿರ್ತದ್ರಿ. ಇದು ಚೆಕ್ಸ್ ಗಳು ಇರ್ತಾವ್ರಿ.
ಏ ನೀ ಹೋಗು, ನೀ ಅನಿಸು ಬಾ ಅಂದ್ರೆ.
ಹ್ಮ್ ಸೀರೆ ಪೂರ್ತ ಚೆಕ್ಸ್ ಲೈನ್ಸ್ ಬಂದಿರ್ತಾವ್ರಿ.
ಅಲ್ಲಿಲ್ಲ ಪಿ, ಅಲ್ಲಿಲ್ಲ.
ಕಲರ್ಸ್ ನೋಡ್ಕೊಂಡ್ಬಿಡ್ರಿ ಯಾವ್ಯಾವ ಅವೈಲೇಬಲ್ ಅವ ಅಂತ ಹೇಳಿ.
ಈ ಕಡೆ ಹೋಗು.
ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ರೀ.
ನಾ ಛತ್ತಿನ ಮೇಲೆ ಇರ್ತೀನ.
ಮೈಸೂರ್ ಸಿಲ್ಕ್ ಒಳಗ ಪ್ರೀಮಿಯಂ ಕ್ವಾಲಿಟಿ ರೀ. ಕಲರ್ ನೋಡ್ರಿ, ಒಂದ್ರಕ್ಕಿಂತ ಒಂದ್ ಸೂಪರ್ ಕಲರ್ಸ್ನಾಗ ಆ ತಗೊಂಬಂದಿನ್ರಿ.
ಅಲ್ಲಿ ಅಲ್ಲಿ ಇಲ್ಲ ನಿಮ್ಮ ಆಯಿ.
ಸೆಮಿ ಮೈಸೂರ್ ಸಿಲ್ಕ್ ರೀ ಇವು ಬಿ ರೀ.
ನಾ ಇಲ್ಲಿ ತಗೋತೀನಿ ನೋಡು ಸತ್ಯ ಮೇಲೆ ಹೋಗಲ್ಲ.
ಆದ್ರ ಚೆಕ್ಸ್ ಒಳಗ್ ಬರ್ತಾವ್ರಿ. ಪ್ಯೂರ್ ಜರಿ ಲೈನ್ಸ್ ಬಂದಿರ್ತಾವ್ರಿ ನೋಡ್ರಿ.
ಅಲ್ಲಿ ಹೋಗು.
ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ನಾನು ಆಮೇಲೆ ಮತ್ತ ಒಂದ್ ಸೀರಿನ ನಾನು ಬಿಚ್ಚಿನೂ ತೋರಿಸ್ತೀನಿ.
ನಾ ಹಿಂದಕ್ಕೆ ಹೋಗ್ತೀನಿ. ನೀ ಆ ಕಡೆ ಆ ಕಡೆ ಹ್ಞೂ ನಾನು
ಕಲರ್ಸ್ ಯಾವ್ಯಾವ ಅಂತ ಹೇಳಿ ನೀವ ಪುನಃ ಹಿಡ್ರಿ, ಯಾಕಂದ್ರೆ ನನಗಂತೂ ಇವು ಕಲರ್ಸ್ಗಳ ಹೆಸರ ಹೇಳಕ್ ಬರಂಗಿಲ್ರಿ.
ಆ ಕಡೆ ನೋಡು, ಆ ಕಡೆ
ಇದು ಯೆಲ್ಲೋ ಕಲರ್ ಅದ ರೀ.
ಆ ಕಡೆ ಫೋನ್.
ಚೆಕ್ಸ್ ಲೈನ್ಸ್ ಬಂದಿರ್ತಾವ್ರಿ.
ಪ್ರೀಮಿಯಂ ಕ್ವಾಲಿಟಿ ಒಳಗ ಮೈಸೂರ್ ಸಿಲ್ಕ್ saree. ಅದು ಬಿ ಈ ದಸರಿ ಹಬ್ಬಕ್ಕ ನಿಮ್ಗ ಈ ರೀತಿ ಮೈಸೂರ್ ಸಿಲ್ಕ್ saree, ಯಾಕಂದ್ರೆ ಈಗ ದಸರಿ ಹಬ್ಬಕ್ಕ ಅಂದ್ರ ಪೂಜಾ ಅದು ಇದು ಇರ್ತಾವ. ಈ ರೀತಿ ಸೀರೆ ನೀವು ತಗೊಂಡ್ರಿ ಅಂತಂದ್ರ ಭಾರಿ ಅಂದ್ರ ಭಾರಿ ಮಸ್ತ್ ನೋಡ್ರಿ, ಪ್ಯೂರ್ ಕ್ವಾಲಿಟಿ ರೀ. ಮತ್ ಫ್ರೆಂಡ್ಸ ಭಾಳ ಅಂದ್ರೆ ಭಾಳ ಕಮ್ಮಿ ರೇಟ್ನಾಗ ಕೊಡ್ಲತ್ತೀನ್ರಿ. ನಿಮ್ಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತಲ್ರಿ, ಆ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ನಾನು ಅಲ್ಲೇ ಈ ಸೀರೆ ರೇಟ್ ಎಷ್ಟು ಅಂತ ಹೇಳಿ ನಾನು ಅಲ್ಲೇ ಹೇಳ್ತೀನಿ ರೀ. ವಾಟ್ಸಪ್ನಾಗ ಫೋನ್ ಮಾಡಿ ಆದಷ್ಟು ಬುಕ್ ಮಾಡ್ಕೊಂಡ್ಬಿಡ್ರಿ. ಪಟ್ ಅಂತ ನೀವು ಸೀರೆದ ಸ್ಕ್ರೀನ್ ಶಾಟ್ ಹಾಕಿ ಫೋನ್ ಮಾಡಿ ಅಮೌಂಟ್ ಹಾಕಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ರಿ. All over India free shipping ಕೊಡ್ತೇವ್ರಿ. ನೋಡ್ರಿ, ಇದು ಕೆಂಪು ಕಲರ್ ರೀ, ರೆಡ್ ಕಲರ್ ಅಂತೇವು. ಮತ್ತ ಗೋಲ್ಡನ್ ಜರಿ ಬಂದಿರ್ತಾವ್ರಿ ಎಲ್ಲದಕ್ಕೂ, ಎಲ್ಲದಕ್ಕ ಗೋಲ್ಡನ್ ಜರಿ ಬಂದವ್ರಿ. ಜರಿ ಲೈನ್ಸ್ ಅದ ರೀ, ಯಾವ್ದು ಪ್ರಿಂಟೆಡ್ ಅಲ್ರಿ. ನೋಡ್ರಿ, ಚಕ್ಸ್ ಒಳಗ ಫುಲ್ ಎಷ್ಟು ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಆಗಿ ಬಂದ ನೋಡ್ರಿ ಸೀರೆ ಅಂತೂ. ಈಗ ನಾನು ಒಂದ್ ಸೀರಿನ ನಿಮ್ಗ ಬಿಚ್ಚಿನೂ ತೋರಿಸ್ತೀನ್ರಿ. ಮತ್ತ ಸೆರಗ್ ಯಾವ ರೀತಿ ಬಂದದ ಎಲ್ಲಾನು ನೋಡ್ರಿ. ಈಗ ಮೊದ್ಲಿಗೆ ಸೀರಿದ ಕಲರ್ಸ್ಗಳ ನನ್ನ ನೋಡ್ಕೊಂಡ್ಬಿಟ್ರಲ್ರಿ, ಈಗ ತೋರಿಸ್ತೀನ್ರಿ ಒಂದ್ ಸಾರಿ ಬಿಚ್ಕೇಸಿಂದ್ರ. ನೋಡ್ರಿ, ಎಲ್ಲ ಡಿಸೈನ್ಸ ಸನಿಲಿಂತ ನೋಡ್ಕೊಂಬಿಡ್ರಿ, ಯಾವ್ಯಾವ ಕಲರ್ಸ ಯಾವ್ಯಾವ ಡಿಸೈನ್ಸ್ ಬಂದಾವ ಅಂತ ಹೇಳಿ ಗೆಸಿಂದ್ರ ಸನಿಲಿಂತ ತೋರ್ಸಕತ್ತೀನಿ ನೋಡ್ರಿ ನಾನು. ಎಲ್ಲ ಡಿಸೈನ್ಸು ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಬಂದಾವ ಅಂತ ಹೇಳಿ ಗೆಸಿಂದ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಡಿಸೈನ್ ರೀ, ಸೂಪರ್ ಅಂದ್ರೆ ಸೂಪರ್ ನೋಡ್ರಿ. ಈ ದಸರಾ ಹಬ್ಬಕ್ಕೆ ಒಂದು ಸರ್ತಿ ನೀವು ಈ ಮೈಸೂರು ಸಿಲ್ಕ್ ಸೀರೆನ ಚೆಕ್ಸ್ ಒಳಗೆ ತೊಗೊಂಡು ನೋಡ್ರಿ. ಬಾರ್ಡ್ರಕ್ಕೆಲ್ಲ ಮ್ಯಾಂಗೋ ಡಿಸೈನ್ ಬಂದಿರ್ತದ, ಮತ್ತು ದೊಡ್ಡ ಬಾರ್ಡ್ರ್ ಬಂದಿರ್ತದ. ಒಂದು ಸೈಡ್ ಸಣ್ಣ ಬಾರ್ಡ್ರ್ ಅದ ರೀ, ಒಂದು ಸೈಡ ದೊಡ್ಡ ಬಾರ್ಡ್ರ್ ಅದ ರೀ. ಸೆರ್ಗಿಗೆ ಅಂತಂದ್ರ ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ, ನೋಡಾಕತ್ತೇಳ್ರಿ ನೋಡ್ರಿ. ಬಾರ್ಡ್ರ್ ಅಂತಂದ್ರ ಫುಲ್ ಗ್ರ್ಯಾಂಡ್ ಆಗಿ ಬಂದಿರ್ತದ್ರಿ. ಪಲ್ಲುನು ಅಷ್ಟ ರೀ. ನೋಡ್ರಿ, ಈ ರೀತಿ ಸೆರ್ಗಿಗೆಲ್ಲ ಈ ರೀತಿ ಜರಿ ಲೈನ್ಸ್ ಬಂದಿರ್ತಾವ್ರಿ. ಮತ್ತ ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ನಾಗ ಬಂದ ಅಂತ ಹೇಳ್ಕಿಸಿಂದ್ರಿ. ವಾಕಮ್ಮ ನೋಡಿದ್ರಲ್ರಿ, ಈ ರೀತಿ ಬಾರ್ಡರ್ ಬಂದಿರ್ತದ್ರಿ. ಮತ್ತ ಬ್ಲೌಸ್ ಪೀಸ ಯಾವ ರೀತಿ ಬಂದಂತ ತೋರಿಸ್ತೀನಿ ಇವಾಗ.
ಕಲ್ಲೋಡಿ ಯಾಕಮ್ಮ ಸೀರೆಗೆ ಇದು ಮಾಡ.
ತಮ್ಮ ಅತ್ತ ಸರಿ ಬ್ಲೌಸ್ ಪೀಸ್ ನೋಡ್ರಿ, ಈ ರೀತಿ ಇದು ಬಂದಿರ್ತದ್ರಿ. ಚೆಕ್ಸ್ ಒಳಗ ಇದು ಏನಂತಾರ್ರಿ, ಈ ರೀತಿ ಬುಟ್ಟಾಸ್ ಬಂದಿರ್ತದ. ಮತ್ತ ಸಣ್ಣ ಸಣ್ಣದ ಇದು ಬಿ ಬಂದಿರ್ತದ್ರಿ ವರ್ಕ.
ಸಿಕ್ಕಿ ಸಿಕ್ಕಿ ಜೇಲಿ ಸಿಕ್ಕಿ ಜೇಲಿ ಸಿಕ್ಕಿ ಜೇಲಿ ಸಿಕ್ಕಿ ಜೇಲಿ.
ಮತ್ತ ಬ್ಲೌಸ ಈ ರೀತಿ ಸಪ್ರೇಟ್ ಆಗಿ ಅಟ್ಯಾಚ್ ಬಂದಿರ್ತದ್ರಿ. ನೋಡ್ತಿರ್ಬೋದ್ರಿ ಬ್ಲೌಸ್ ಪೀಸ್ ಯಾವ ರೀತಿ ಬಂದಂತೇಳಿ. ಈ ರೀತಿ ಕಾಂಟ್ರಾಸ್ಟ್ನಾಗ ಅಂದ್ರೂ ಅಂದ್ರೆ ಸೇಮ್ ಕಲರ್ ಇರ್ತದ್ರಿ, ಆದ್ರ ಬುಟ್ಟಗಳು ಮಾತ್ರ ಬ್ಲೌಸಿಗೆ ಬೇರೆ ಬಂದಿರ್ತಾವ್ರಿ. ಮತ್ತ ಒಂದೊಂದ ಇಲ್ಲಿ ಸ್ಟೋನ್ ತರ ರೀ, ಇದೆಲ್ಲ ಜರಿ ಒಳಗ್ ಬಂದಿರುವಂತ ಸ್ಟೋನ್ ಬಂದಿರ್ತಾವ್ರಿ.
ಮಮ್ಮಿ ಮಮ್ಮಿ ಸಿಕ್ಕಿ ಸಿಕ್ಕಿ ಇತ್ತ.
ನನ್ನ ಸನಿಲಿ ತೋರಿಸ್ತೀನಿ ರೀ ಬ್ಲೌಸ್ ಪೀಸ್ನಾಗ ಯಾವ ರೀತಿ ಸ್ಟೋನ್ ತರ ಬಂದದ ಅಂತ ಹೇಳ್ಕಿಸಿಂದ್ರ ನೋಡ್ರಿ.
ಗಪ್ಪ ಗಪ್ಪ.
ಬ್ಲೌಸ್ ಪೀಸ ಸಪ್ರೇಟ್ ಆಗಿ ಬರ್ತದ್ರಿ ಇದ, ನೋಡ್ತಿರ್ಬೋದು ನೀವ. ಈ ರೀತಿ ಆ, ಅಲ್ಲಿ ಅಲ್ಲಿ ಬುಟ್ಟಗಳು ಬಂದಿರ್ತಾವ್ರಿ. ಮತ್ತ ಇಲ್ಲೊಂದ ಆ, ಏನಂತಾರೆ ಇವ ಸ್ಟೋನ್ಗಳ ಥರನೇ, ಆದ್ರ ಇದು ದಾರ ಇರ್ತಲ್ರಿ, ನೂಲ ನೂಲಿನ ಒಳಗ್ ಬಂದಿರ್ತಾವ್ರಿ, ಏನು ಉಚ್ಚಂಗಿಲ್ರಿ ಇವ. ಅಷ್ಟೊಂದ ಸೂಪರ್ ಆಗ್ಯದ ನೋಡ್ರಿ ಸೀರೆ. ನೋಡ್ರಿ ಎಷ್ಟು ಮಸ್ತ್ನಾಗದ ಅಂತ ಹೇಳ್ಕಿಸಿಂದ್ರಿ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ಏನು ಉಬ್ಬಿ ನಿಂದ್ರಂಗಿಲ್ಲ ಏನಿಲ್ಲ ನೋಡ್ರಿ.
ಈ ಸರ್ಗ್ರಿ.
ಇವು ಬಿ ಮೈಸೂರ್ ಸಿಲ್ಕ್ ಸೀರೆ ರೀ. ಇವಾಗ ಭಾಳ ಟ್ರೆಂಡಿಂಗ್ನಾಗಿರುವಂತ ಚೆಕ್ಸ್ ಒಳಗಿಂದ ಮೈಸೂರ್ ಸಿಲ್ಕ್ saree ನೋಡ್ರಿ ಇದು. ನೋಡಿದ್ರಲ್ರಿ ಯಾವ ರೀತಿ ಬಂದಂತ ಹೇಳಿ. ನಿಮ್ಗೆ ಏನಾರ ಈ ಸೀರೆ ಬೇಕಂತಂದ್ರ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ ಸ್ಕ್ರೀನ್ ಶಾಟ್ ಹೊಡ್ದ ಪಟ್ ಅಂತ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ದಸರಾ ಹಬ್ಬಕ್ಕ ಮಸ್ತ್ ಅಂದ್ರೆ ಮಸ್ತ್ನಾಗ ಇರ್ತದೆ ನೋಡ್ರಿ ಚೆಕ್ಸ್ ಒಳಗ ಸೀರೆ ನೋಡ್ರಿ. ಜರಿ ಲೈನ್ಸ್ ನೋಡ್ರಿ ಸೀರೆ ಎಷ್ಟು ಚಂದ ಬಂದಾವ ಅಂತ ಹೇಳ್ರಿ. ಹ್ಮ್ ಹ್ಮ್.
ಕಟ್ ಮಾಡ್ಲಿಕ್ಕ.